2-3 ದಿವಸಗಳಿಂದ ಒಂದು ಗೊಂದಲದ ವಾತಾವರಣ ಇದೆ. ಬೀದಿ ಬದಿ ವ್ಯಾಪಾರಿಗಳು, ಸಣ್ಣ ಸಣ್ಣ ವೆಂಡರ್ಸು, ಇವರಿಗೆ ಈಗಾಗಲೇ ನೋಟಿಸ್ಗಳನ್ನು ರಾಜ್ಯ ಸರ್ಕಾರದ ಮೂಲಕ ನೀಡಲಾಗಿದೆ. ಈ ವಿಚಾರವಾಗಿ ದೊಡ್ಡ ಗೊಂದಲ ಸೃಷ್ಟಿಯಾಗಿದ್ದು, ಬಡ ವ್ಯಾಪಾರಿಗಳಲ್ಲಿ ಆತಂಕದ ಛಾಯೆ ಮೂಡಿದೆ. ಇದರ ಪರಿಹಾರೋಪಾಯಗಳನ್ನು ಸರ್ಕಾರ ಮಾಡಬೇಕಾಗಿತ್ತು. ಏನು ಈಗಾಗಲೇ ಕೇಂದ್ರ ಸರ್ಕಾರದ ಮೂಲಕ ರಾಜ್ಯ ಸರ್ಕಾರಕ್ಕೆ ಇರ್ತಕ್ಕಂಥ ಮಾಹಿತಿಯ ಪ್ರಕಾರ ಟರ್ನ್ ಓವರ್ 40 ಲಕ್ಷಗಳಿದ್ರೆ ಅವರು GST collect ಮಾಡಬೇಕು ಅಂತಲೂ, 20 ಲಕ್ಷಗಳಿದ್ರೆ ಒಂದು ವರ್ಷದಲ್ಲಿ, ಅಂದರೆ ಅದು ಸೇವಾ ಸರ್ವಿಸಸ್ಗೆ, ಅದಕ್ಕೂ ಕೂಡ ಟ್ಯಾಕ್ಸ್ ಕಟ್ಟಬೇಕು ಅನ್ನೋ ನೋಟಿಸ್ಗಳನ್ನು ಕಳಿಸ್ಬಿಟ್ಟಿದ್ದಾರೆ. ಆದರೆ ಇದು ಸಲ್ಲದು. ಕೇಂದ್ರ ಸರ್ಕಾರದ ನೀತಿಯ ಪ್ರಕಾರವೇ 1 ಕೋಟಿ 50 ಲಕ್ಷ ಟರ್ನ್ ಓವರ್ ಬಂದಾಗ ಅವರು 1%ವರೆಗೆ ಇದನ್ನು ಮಾಡ್ಬೋದು. ಇಲ್ಲಿ ಆಗಿರ್ತಕ್ಕಂಥದ್ದು ಬೀದಿ ಬದಿ ವ್ಯಾಪಾರಿಗಳು ಅಂತಂದರೆ ಅವ್ರಿಗೆ they should have a permanent place, shop ಇರಬೇಕು. ಅಂಥವ್ರಿಗೆ ಅಡ್ರೆಸ್ ಇದ್ದರೆ ಬೀದಿ ಬದಿ ಅಲ್ಲೇ ವ್ಯಾಪಾರ ಮಾಡಿದ್ರು ಅಂಥವರಿಗೆ GSTಗೆ ನೀವು ಕೊಡ್ಬೋದು. ಇಲ್ಲೇನಾಗಿದೆ, 40 ಲಕ್ಷದವರೆಗೆ ಎಕ್ಸೆಂಪ್ಟ್ ಇದೆ, ಇದ್ರೂ ಕೂಡ ಮೆಜಾರಿಟಿ ಆಫ್ ಬಿಸ್ನೆಸ್ ಮೆನ್ಗಳಿಗೆ ನೋಟಿಸ್ಗಳನ್ನು ಕೊಟ್ಟಿದ್ದಾರೆ. 40 ಇರೋದ್ರ ಬದಲು 20ರವರೆಗೂ ಕೊಟ್ಟುಬಿಟ್ಟಿದ್ದಾರೆ. ಇದು ಗೊಂದಲ ಸೃಷ್ಟಿಯಾಗಿರ್ತಕ್ಕಂಥದ್ದು. ಈ ಕಾರಣಕ್ಕೆ ಈಗ ಬೇರೆ ಬೇರೆ ರಾಜ್ಯಗಳಲ್ಲೂ ಕೊಟ್ಟಿದ್ದಾರೆ ನಿಜ, ಆದರೆ ಅಲ್ಲಿಗೂ ಇಲ್ಲಿಗೂ ಬಹಳ ವ್ಯತ್ಯಾಸ ಇದೆ. ಕರ್ನಾಟಕ ರಾಜ್ಯದಲ್ಲಿ 20 ಲಕ್ಷದವರೆಗೂ ಕೂಡ ಕೊಟ್ಟಿದ್ದಾರೆ. ಇದು ಗೊಂದಲ ಸೃಷ್ಟಿಯಾಗಿದೆ. ಆಮೇಲೆ ಯಾಕೆ ಅವ್ರಿಗೆ ಕೊಟ್ಟರು ಪ್ರಶ್ನೆ ಇರೋದಿಲ್ಲೇ. ನಿಜವಾಗಿಯೂ ಟ್ಯಾಕ್ಸಬಲ್ ಅಮೌಂಟ್ ಯಾವುದು, ನಾನ್ ಟ್ಯಾಕ್ಸಬಲ್ ಯಾವುದು, ಇದರ ಬಗ್ಗೆ ಕೂಲಂಕುಷ ಚರ್ಚೆ ಆಗಿಲ್ಲ, ಅವರಿಗೆ ಮಾಹಿತಿ ಕೊಟ್ಟಿಲ್ಲ. ಬ್ಯಾಂಕ್ ವಹಿವಾಟನ್ನು ನೋಡ್ತಾರೆ. ಈಗ ಈ UPI ರಿಜಿಸ್ಟ್ರೇಷನ್ ಮಾಡ್ಕೊಂತಾರೆ. ಇದೇನದು Paytm, Google Pay ಇಂಥವುಗಳನ್ನ ಟ್ರ್ಯಾಕ್ ಮಾಡ್ತಾರೆ.
Paytm, Google Pay, Google Pay.
ಇದೇನಾಗತ್ತೆ, ಅದರಲ್ಲಿ ಮಾಡಿದ್ದೆಲ್ಲ ಅವ್ರ ಬ್ಯಾಂಕ್ ಅಕೌಂಟ್ಗೆ ಹೋಗುತ್ತೆ ಹಣ. ಬ್ಯಾಂಕ್ ಅಕೌಂಟ್ಗೆ ಹೋಗಿದ ತಕ್ಷಣನೇ 40 ಲಕ್ಷ ಟರ್ನ್ ಓವರ್ ಆಯ್ತಾ, ಓಕೆ, ಅವ್ರಿಗೆ ನೋಟಿಸ್. ಸೇವಾ ಇದರಲ್ಲಿ 20,000 20 ಲಕ್ಷ ಆಯ್ತಾ, ಅವ್ರಿಗೆ ನೋಟಿಸ್. ಆದರೆ ಅದು ಎಂಥದ್ದು? ನೀವೇನಾದರೂ ಸಾಲ ತೊಗೊಂಡಿರೋದು ಬಂದಿದೆಯಾ? ನೀವು ಯಾರು 10,000, 20,000, 30,000, 50,000 ತೊಗೊಂಡಿರ್ತೀರಿ, ಅದನ್ನೇನಾದರೂ ಅದರಲ್ಲೇ ಹಾಕಿಬಿಟ್ರೆ ಅವರು, ಆಗೇನಾದರೂ ಟರ್ನ್ ಓವರ್ ಆಯ್ತಾ? ಅಥವಾ ವ್ಯಾಪಾರ ಮಾಡಿ ನಿಜವಾಗಿಯೂ ಬಂದಿದೆಯಾ? ಇದರ ಕೂಲಂಕುಷ ಪರಿಶೀಲನೆ ಇಲ್ಲ. ಆ ಕಾರಣದಿಂದ ಸರ್ಕಾರ ಇದನ್ನು ಗಮನಿಸಬೇಕು, ಬಡ ಜನರ ರಕ್ಷಣೆಗೆ ಬರಬೇಕು. ಬಡ ವ್ಯಾಪಾರಿಗಳು ಇವತ್ತು ಗೊಂದಲದಲ್ಲಿದ್ದಾರೆ, ಆತಂಕಗೊಂಡಿದ್ದಾರೆ. ಅವರು ಯಾವುದೇ ಕಾರಣಕ್ಕೂ ಅವರು ಕಳ್ಳರಲ್ಲ, ನಿಮ್ಮ ಟ್ಯಾಕ್ಸನ್ನು ತಪ್ಪಿಸಿ ಮಾಡಬೇಕು ಅನ್ನೋರಲ್ಲ. ಆದರೆ ಪರಿಸ್ಥಿತಿ ಅವ್ರಿಗೂ ಅರ್ಥ ಆಗಿಲ್ಲ, ಇವರು ಅರ್ಥ ಮಾಡಿಸಿಲ್ಲ. ಈ ಕಾರಣದಿಂದ ನಮ್ಮ ಪಕ್ಷದ ವತಿಯಿಂದ ಒಂದು ವ್ಯಾಪಾರಿಗಳ ಹಿತರಕ್ಷಣೆಗಾಗಿ ಸಹಾಯವಾಣಿಯನ್ನು ನಾಳೆ ಸೋಮವಾರದಿಂದ ಪ್ರಾರಂಭ ಆಗುತ್ತೆ. ಈಗಾಗಲೇ ನಂಬರು ಎಲ್ಲ ಬಂದಿದೆ. ಇದನ್ನ ನಾವಿವಾಗ ಬಿಡುಗಡೆ ಮಾಡ್ತಾ ಇದ್ದೇವೆ. ಈ ನಂಬರ್ಗೆ ಯಾರೇ ಕಾಲ್ ಮಾಡಿದ್ರೆ ಅವರಿಗೆ ಮಾಹಿತಿ ಕೊಡಲಾಗುವುದು. ಅವರು ಯಾವ ಕಾರಣಕ್ಕೂ ಆತಂಕಗೊಳ್ಳಬೇಕಾಗಿಲ್ಲ. ಇದನ್ನು ರಾಜ್ಯ ಸರ್ಕಾರದ ಗಮನ ಕಾರ್ಯವನ್ನು ಈ ಮೂಲಕ ಪಕ್ಷ ಮಾಡ್ತದೆ ಅಂತಕ್ಕಂಥದ್ದು ವಿಚಾರವನ್ನು ಹೇಳಲಿಕ್ಕೆ ಬಯಸ್ತೇನೆ.